ನೋಡಿ ಯಾಕೋ ಹೇಳ್ರಿ, ನನಗೆ ಲೈಫು ಪೈರು ಬರೋಲ್ಲ, ನಾವು ಓದಿಲ್ಲ.
ನೋಡ್ರಿ. ಹಾಂ, ಸರಿ ಅಜ್ಜಿ, thanks ಅಜ್ಜಿ.
ಹಾಂ, ದೇವ್ರು ಒಳ್ಳೇದು ಮಾಡಲಿ. ಹಾಂ
ಅಜ್ಜಿ, ಏನು ಮಾಡ್ತಿದ್ದೀರಾ ಇವತ್ತು ಸ್ಪೆಷಲು?
ಹ್ಞೂ ಇವತ್ತು ಸ್ಪೆಷಲ್ಲು ನೆಂಟರು ಬಂದಿದ್ದಾರೆ, ಅದಕ್ಕೆ ಬೆಂಕಿ ಕೋಳಿದು ಸಾಂಬಾರು ಮಾಡ್ತಾಯಿದ್ದೀನಿ, ಸಾರು ಮಾಡ್ತಾಯಿದ್ದೀನಿ.
ಹ್ಞೂ, ಬೆಂಕಿ ಕೋಳಿ ಸಾರಾ?
ಕೋಳಿ ಸಾರು, ಬೆಂಕಿ ಕೋಳಿ ಸಾರು ಸಾರು ಹಾಂ, ಕೋಳಿ ಸಾರು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಅದಕ್ಕೆ ಅದಕ್ಕೆ ಏನೇನು ಬೇಕು ಅಜ್ಜಿ?
ಅದು ಅದಕ್ಕೆ ಬೇಕು ಹಾಕ ಹಾಕೋ ಐಟಮ್ಗಳು ಹೇಳ್ಕೊಡ್ತೀನಿ ನೋಡಿ ಇಲ್ಲಿ.
ಹಾಂ
ಹಾಂ, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಂ, ಇದು ಶುಂಠಿ, ಇದು ಕಾಯಿ, ಹಿಟ್ಟು ಕಾಯಿ, ಆಮೇಲೆ ಇದು ಟೊಮೊಟೊ, ಖಾರದ ಪುಡಿ, ಧನಿಯಾ ಪುಡಿ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಟೊಮೊಟೊ. ಹಾಂ
ಅದೊಂದು ತೋರಿಸಿಲ್ಲ, ಅಲ್ಲಿ ಐತೆ.
ಹಾಂ.
ಹಾಂ, ಧನಿಯಾ ಪುಡಿ.
ಖಾರ ಪುಡಿ, ಧನಿಯಾ ಪುಡಿ ಬೇಕಾ?
ಹ್ಞೂ.
ಇದು ಏನಿದು, ಏನೇನು ಹಾಕಿದೆ ಸಾಂಬಾರಿಗೆ ಇದು?
ಆಮೇಲೆ ಇದು ಪಟ್ಟು ಇದನ್ನು ಇಷ್ಟು ಇಷ್ಟು ರುಬ್ಕೊಂತೀವಿ.
ಹ್ಞೂ ಹ್ಞೂ.
ಅರ್ಶಿನ, ಈರುಳ್ಳಿ ಫಸ್ಟ್ ಇದನ್ನು ರುಬ್ಕೊಂಡು ಆ ಸಾಂಬಾರು ಮಾಡ್ತಾ ಹೇಳ್ತೀನಿ.
ಹಾಂ, ಏನೇನು ರುಬ್ಕೊಂತೀರ, ಏನೇನು ಹೇಳ್ರಿ ಜನಕ್ಕೆ?
ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಚಮಚ ಕಾಳುಮೆಣಸು ಕಾಳುಮೆಣಸು ಅದನ್ನು ಮತ್ತು ಇದು ಕೊತ್ತಂಬರಿ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಚಮಚ ಕಾಳು ಮೆಣಸು. ಹಾಂ ಹಾಂ, ಕೊತ್ತಂಬರಿ.
ಫಸ್ಟ್ ಇದು ರುಬ್ಕೊಂತೀನಿ.
ಹ್ಞೂ
ಅದು ರುಬ್ಕೊಂಡು ಆಮೇಲೆ ಆ ಚಿಕನ್ನಿಗೆ ಇದನ್ನು ಟೊಮೊಟೊ, ನೀರುಳ್ಳಿ, ಮೆಣ್ಸಿನ್ಕಾಯಿ ಹಾಕ್ತೀನಿ ಫಸ್ಟ್ ಒಗ್ಗರಣೆಗೆ.
ಹ್ಞೂ ಹ್ಞೂ. ಹಾಂ ಹಾಂ, ಒಗ್ಗರಣೆ ಹಾಕೋಕ್ಕೆ.
ಹಾಂ, ಒಗ್ಗರಣೆಗೆ. ಆಮೇಲೆ ಮತ್ತೆ ಇದು ಒಗ್ಗರಣೆ ಹಾಕ್ತೀನಿ, ಈ ಟೊಮೊಟೊನ ಹಾಕ್ತೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಗ್ಗರಣೆ ಹಾಕಿದ್ಮೇಲೆ ಮತ್ತು ಇದನ್ನು ಧನಿಯಾ ಪುಡಿ, ಕಾಯಿ, ಚಕ್ಕೆ, ಲವಂಗ, ಕಾಯಿ, ನಾನು ಧನಿಯಾ ಒಟ್ಟು ಒಂದು.
ಹ್ಞೂ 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 ಹ್ಞೂ. ಅದೆಲ್ಲ ಒಂದೊಂದೇ ತೋರಿಸ್ಕೊಡ್ರಿ ಏನೇನು ಹಾಕ್ತೀರಂತ, ಆಯ್ತಾ?
ಹಾಂ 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 ಹಾಕಬೇಕಾರೆ ರುಬ್ಬ ರುಬ್ಬಬೇಕಾದ್ರೆ ಹೇಳ್ತೀನಿ.
ಹಾಂ, ಸರಿ ಅಜ್ಜಿ.
ಅದನ್ನು ರುಬ್ಕೊಂಡು
ಬೆಂಕಿ ಕೋಳಿ ಇವತ್ತು ಸ್ಪೆಷಲ್ಲು.
ಸ್ಪೆಷಲ್ಲು
ಹ್ಞೂ, ಭಾಳ ದಿವಸ ಆಯಿತು ವೀಡಿಯೋ ಮಾಡಿಲ್ಲ, ಯಾಕೆ ನೀವು?
ಇದು ನಮ್ಮ ಮೊಮ್ಮಗ ಊರಲ್ಲಿ ಇರಲಿಲ್ಲ, ದಾವಣಗೆರೆ, ಅವನು ದಾವಣಗೆರೆಗೆ ಹೋಗಿದ್ದ.
ಹೌದ್ರಾ? ಹಾಂ ಹಾಂ ಹಾಂ.
ಅವನು ಈ ಸಲ ಬಂದ, ಇವಾಗ ಮೊನ್ನೆ ದಿವಸ ಬಂದಿದ್ದಾನೆ.
ಹ್ಞೂ
ಅದಕ್ಕೆ ಇವತ್ತು ಮಾಡ್ತಾಯಿದ್ದೀವಿ, ಭಾನುವಾರ ಬಂತಲ್ಲ.
ಹ್ಞೂ. ಏನು ಮಾಡ್ತಿದ್ಯಮ್ಮ?
ಐಸ್ ಕ್ರೀಮ್ ತಿಂತಾ ಇದ್ದೀನಿ.
ಐಸ್ ಕ್ರೀಮ್ ತಿಂತಿದ್ಯಾ? ನೀನೇನು ಮಾಡ್ತಿದ್ಯಾ? ಫ್ರೀ ಫೈರ್ ಆಡ್ತಿದ್ಯಾ?
ಹಾಂ, ಮಕ್ಕಳು
ಏನು ಮಾಡ್ತಿದ್ಯಾ? ಮಕ್ಕಂದಿದ್ಯಾ?
ಇದನ್ನು ಈ ಥರ ಇದನ್ನ ನೀಟಾಗಿ ತೊಳ್ಕೊಬೇಕು.
ಹಾಂ ಹಾಂ
ತೊಳ್ಕೊಂಡು ಈ ಥರ ನೀರು ಇಲ್ದಂಗೆ ಹಾಂ ಎಲ್ಲ ಇಂಬ್ರು ಹೋಗಂಗೆ ತೊಳ್ಕೊಂಡು ಇಟ್ಕೊಬೇಕು.
ಹಾಂ. ಹ್ಞೂ, ಸರಿ.
ಹಾಂ, ಇಟ್ಕೊಂಡು ಇವಾಗ ನಾನು ಮತ್ತೆ ಇದನ್ನು ಒಗ್ಗರಣೆ ಹಾಕ್ಬೇಕಾದ್ರೆ ತೋರಿಸ್ತೀನಿ, ಮತ್ತೆ ಹೇಳ್ತೀನಿ, ಆವಾಗ ನೋಡ್ಕೇಳಿ.
ಹ್ಞೂ.
ಎಣ್ಣೆ ಇಟ್ಕೊಬೇಕು.
ಮಾಡ್ತಿಜ್ಜಿ?
ಫಸ್ಟು ಎಣ್ಣೆ ಹಾಕಂತೀನಿ.
ಹಾಂ.
ಫಸ್ಟು
ಈಗ
ಒಂದು ಐದು ಚಮಚ ಎಣ್ಣೆ ಹಾಕಬೇಕು.
ಐದು ಚಮಚ ಎಣ್ಣೆ ಹಾಕ್ಬೇಕಾ?
ಹಾಂ ಹಾಂ ಹಾಕು, ಒಂದು ಐದಾರು ಚಮಚ ಹಾಕು.
ಹ್ಞೂ.
ಹಾಂ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕ್ತೀನಿ, ಮೆಣಸಿನ್ಕಾಯಿ ಹಾಕ್ತೀನಿ.
ಮೆಣಸಿನ್ಕಾಯಿ. ಆಮೇಲೆ ಇದು ಒಗ್ಗರಣೆಗಾ?
ಈರುಳ್ಳಿ ಈರುಳ್ಳಿ ಹಾಕ್ತೀನಿ, ಒಗ್ಗರಣೆ ಈರುಳ್ಳಿ.
ಹ್ಞೂ.
ಆ ಮಟನ್ ಬೇಯೋಕ್ಕೆ, ಬೆಂಕಿ ಕೋಳಿ ಮಟನ್ ಬೇಯೋಕ್ಕೆ ಹಿಂಗೆ ಒಗ್ಗರಣೆ ಹಾಕ್ಕೋಬೇಕು.
ಹಾಂ, ಬೆಂಕಿ ಕೋಳಿ ಮಟನ್ ಬೇಯೋಕ್ಕೆ
ಬೇಯೋಕ್ಕೆ ಹಿಂಗೆ ಒಗ್ಗರಣೆ. ಹಾಂ, ಅದನ್ನು ಹಾಕಿ ಹಿಂಗೆ ಅಲ್ಲಾಡಿಸ್ಬೇಕು.
ಈರುಳ್ಳಿ ಮೆಣಸಿನ್ಕಾಯಿ ಹಾಕೊಂಡು
ಆಮೇಲೆ ಟೊಮೊಟೊ ಹಾಕ್ಬೇಕು. ಇದು ಇರುತ್ತೆ ಬೆಂಕಿ ಕೋಳಿದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಿಂಗೆ ಫ್ರೈ ಮಾಡ್ಕೋಬೇಕು.
ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾ?
ಹ್ಞೂ, ಸ್ವಲ್ಪ ವಾಸನೆಗೆ ಸ್ವಲ್ಪ ಒಂಚೂರು ಹಿಂಗೆ ಹಾಕ್ಬೇಕು.
ಕೊತ್ತಂಬರಿ ಹಾಕಬೇಕು.
ಕೊತ್ತಂಬರಿ ಹಾಕಬೇಕು. ಒಂಚೂರು ರುಚಿಗೆ ತಕ್ಕ ಒಂಚೂರು ಇದನ್ನು ಉಪ್ಪು ಹಾಕಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕ್ಬೇಕು.
ಹ್ಞೂ.
ಅದು ಎಣ್ಣೆ ಎಣ್ಣೆ ನುಳ್ಳಿ ಉಪ್ಪು ಹಂಗಿದ್ರೆ ಮಟನ್ ಚೆನ್ನಾಗಿ ರುಚಿ ಬರುತ್ತೆ.
ಹಾಂ ಹಾಂ.
ಹಾಂ,
ಹ್ಞೂ.
ಆಮೇಲೆ ಇದು ಹಾಕೋಕೆ ಎಲ್ಲ ಕೊತ್ತಂಬರಿ ಹಿಂಗೆ ಎಣ್ಣೆಗೆ ಇದು ಹಾಕ್ಬೇಕು.
ಚಿಕನ್ನಾ?
ಚಿಕನ್ನ ಬೆಂಕಿ ಕೋಳಿ ಮಟನ್ ಹಾಕ್ಬೇಕು. ಇದು ಬೆಂಕಿ ಕೋಳಿ ಚಿಕನ್ನು ಹಿಂಗೆ ಎಣ್ಣೆ ಒಳಗೆ ಹಾಕ್ಬೇಕು. ಹ್ಞೂ, ಬಾಂಡೆ ಮಾಡ್ಕೊಬೇಕು ಅದನ್ನ.
ಹ್ಞೂ.
ಅವ ಕೈ ತಕೊಂಡು ಒಂಚೂರು
ಹಾಂ.
ಹಿಂಗೆ ಹಾಕಿ ಒಗ್ಗರಣೆಯನ್ನು ಹಿಂಗೆ ಮಾಡ್ಕೋಬೇಕು.
ಹ್ಞೂ
ಹಿಂಗೆ ಚೆನ್ನಾಗಿ ಆಡಿಸ್ಕೋಬೇಕು. ಹಾಂ
ಹ್ಞೂ. ಕ್ಲೀನಾಗಿ
ಹಾಂ, ಕ್ಲೀನಾಗಿ ರೋಸ್ಟಾಗಿ ಮಾಡ್ಕೋಬೇಕು. ಇದನ್ನು ತಿರ್ಸ್ಬೇಕು ಹಿಂಗೆ.
ತಿರುಗಿಸ್ಬೇಕು.
ಹಾಂ,
ಕ್ಲೀನಾಗಿ ಎಲ್ಲ ಎಣ್ಣೆ ಹತ್ತುತ್ತೆ ಒಗ್ಗರಣೆ.
ಬರಂಗೆ. ಹಾಂ, ಮಾಡಬೇಕು. ಚಿಕ್ಕದಾಯಿತು, ಸ್ವಲ್ಪ ದೊಡ್ಡದಾಗಬೇಕಾಗಿತ್ತು, ಚಿಕ್ಕದು ಮಾಡ್ಕೊತಿದ್ದೀನಿ.
ಹ್ಞೂ. ಈಗ ಒಂದು ಒಂದು ಕೆ ಜಿ ಅಲ್ಲ, ಒಂದು ಕೆ ಜಿಗೋಸ್ಕರ ಒಂದು
ಒಂದು ಕೆ ಜಿ ಹಾಂ ಚಿಕ್ಕದು ಮಾಡ್ಕೊಂಡು ಬಾಂಡಿ ಬಾಂಡಿ ಇಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ಚಮಚದಷ್ಟು ಅರ್ಶಿನ ಪುಡಿ ಹಾಕ್ತೀನಿ. ಅರ್ಶಿನ ಪುಡಿ ಹಾಂ,
ಅರಿಶಿನ ಪುಡಿ. ಹ್ಞೂ.
ಭಾಳ ಸ್ವಲ್ಪ
ಮತ್ತೆ ಉಪ್ಪು ಹಾಕ್ತಿದ್ದೀರಾ?
ಒಂದು ಸ್ವಲ್ಪ ಚಿಟಿಕೆ ಮಟನಿಗೆ ಇದು ಸ್ವಲ್ಪ ಉಪ್ಪು ಹಾಕಿ
ಅವಾಗ ಒಗ್ಗರಣೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕಿ ರುಚಿಗೆ ತಕ್ಕ ಉಪ್ಪು ಹಾಕಿದ್ದೀನಿ. ಈಗ ಮಟನ್ ಉಪ್ಪು ಹತ್ತಲಿ ಅಂತ ಅದಕ್ಕೆ ಉಪ್ಪು ಹಾಕಿದ್ದೀನಿ.
ಹಾಂ ಹಾಂ ಹ್ಞೂ ಆಮೇಲೆ ಮತ್ತೆ ಮಿಕ್ಸ್ ಮಾಡಿಸ್ಬೇಕಾ?
ಈಗ ಕಲಿಸ್ತೀನಿ. ಹಾಂ
ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಹತ್ಬೇಕಲ್ಲ.
ಹ್ಞೂ ಚೆನ್ನಾಗಿ ರೋಸ್ಟ್ ಆಗಬೇಕು.
ಹ್ಞೂ
ಸ್ವಲ್ಪ ಒಂದು ಅರ್ಶಿನ ಆಗಬಾರ್ದು ಭಾಳ. ಇದು ಮಾಡ್ತೀನಿ ತಡಿ. ಚೆನ್ನಾಗಿ ರೋಸ್ಟ್ ಆಗುತ್ತೆ ಇದು. ಹಾಂ,
ಹ್ಞೂ ಒಗ್ಗರಣೆಗೆ ಹ್ಞೂ
ಒಗ್ಗರಣೆಗೆ ಈ ಥರ ಮಾಡ್ಕೊಂಡು ಮತ್ತೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು.
ಖಾರ ಪುಡಿ.
ಹಾಂ, ರುಚಿಗೆ ತಕ್ಕ ಖಾರದ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು.
ಹ್ಞೂ
ಬಲಗೈ ಹಾಕ್ಬೇಕಲ್ಲ, ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು. ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಬೆಂದರೆ ಚುಟಿ ಆಗುತ್ತೆ ಅದು ಅಂತ.
ಹಾಂ ಹಾಂ ಉಪ್ಪು ಖಾರ ಬಂದರೆ ಚುಟಿ ಆಗುತ್ತೆ.
ಬೆಂದರೆ ಅದರೊಳಗೆ ಚುಟಿಯಾಗಿ ರುಚಿಯಾಗಿ ಬರುತ್ತೆ. ಇದು ಚಿಕ್ಕದಲ್ಲ, ಅದಕ್ಕೆ ಈ ಥರ ಮಾಡಬೇಕು.
ಹ್ಞೂ
ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು ಹಿಂಗೆ, ಕೊತ್ತಂಬರಿ ಬಿಡಿಸ್ಬೇಕು.
ಮೇಲೆ ಕೊತ್ತಂಬರಿ. ನೋಡಿ, ನಾವೆಲ್ಲ ತೋರಿಸಿದೀವಲ್ಲ, ಅದೇ ಥರ ಎಲ್ಲದ ಐಟಮ್ ಎಲ್ಲ ಇಟ್ಟಿದ್ದೀವಲ್ಲ.
ನಾವಿಲ್ಲ, ಹಾಂ ತೋರಿಸಿದ್ದೀವಿ, ಹಿಂಗೆಲ್ಲ ಮಾಡಿದ್ದೀವಿ, ಹಿಂಗೆಲ್ಲ ಇಟ್ಕೊಂಡಿದ್ದೀವಿ, ಹಿಂಗೆಲ್ಲ ಹಾಕಬೇಕು, ತುಂಬ ರುಚಿ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಮಾಡಿ ಅದು ವಿಸಿಲ್ ಹಾಕ್ಬೇಕು.
ಹಾಂ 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 ಹೌದ್ರಾ? ಹ್ಞೂ
ಹ್ಞೂ, ವಿಸಿಲ್ ಹಾಕಿ ಅದು ಎಲ್ಲಿ ಸಜ್ಜಿಗೆ
ಅಜ್ಜಿ ಸ್ಟೈಲಲ್ಲಿ ಭಾಳ ಜನ ನೋಡ್ತಿದ್ದಾರೆ ಅಜ್ಜಿ ನಿಮ್ಮನ್ನು.
ಹಾಂ ನೋಡಬೇಕು. ಹ್ಞೂ, ನಾವು ಯಾವುದು ರೆಡಿಮೇಡ್ ಫುಡ್ ಯಾವುದು ರೆಡಿಮೇಡ್ ಪುಡಿಗಳು ಯಾವುದು ಹಾಕಲ್ಲ.
ಹಾಂ, ಯಾವುದು ಮಾಡಲ್ಲಲ್ಲ.
ಹಾಂ, ಎಲ್ಲ ನಮ್ಮ ಮನೆಯದೇ ಹಾಕೋದು,
ಹ್ಞೂ
ಮನೆಯದೇ ಹಾಕಿ ಮಾಡೋದು.
ನಿಮ್ಮ ಮಸಾಲೆ ಪೌಡ್ರ್ ಎಲ್ಲ ಮನೆಯಲ್ಲೇ ಮಾಡಿರೋದು.
ಹಾಂ, ಏನು ಹಾಕಲ್ಲ, ಎಲ್ಲ ಮನೆಯದೇ, ನಮ್ಮ ಮನೆಯದೇ ಮಾಡ್ಬೋದು.
ಹ್ಞೂ
ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಮನೆಯದೇ, ಚಕ್ಕೆ ಎಲ್ಲ ಮನೆ ಈ ಮನೆಯದೇ ಮಾಡಿದ್ದು, ಎಲ್ಲ ಮನೆಯದೇ, ಯಾವುದು ನಾವು ರೆಡಿಮೇಡ್ ತರಲ್ಲ.
ಇದು ಖಾರ ಪುಡಿ ನಿಮ್ಮ ಮನೆದೇನಾ ಅದು? ಹಾಂ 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 ಎಲ್ಲ ಹೋಮ್ ಮೇಡ್.
ಹಾಂ, ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ರೆ ಅದು ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ರೋಸ್ಟ್ ಆಗುತ್ತೆ, ರುಚಿ ಬರಲಿ ಅಂತ ಬಾಯಿ ಮುಚ್ಚುತ್ತಾ ಇದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಸಿಲ್ ವಿಸಿಲ್ ಹಾಕ್ತೀನಿ.
ಅಜ್ಜಿ ಸ್ಟೈಲ್.
ಅಡ್ಗೆ ಸ್ಟೈಲ್ ಅಡುಗೆ. ಈಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಹಾಂ ಇದನ್ನೇನು ಮಾಡ್ತೀನಿ ಅಂದರೆ ನೋಡಿ, ಸರಿ ಇದು ಕೇಳ್ತೀನಿ ಎಲ್ಲ.
ಐಟಮ್ ಇಷ್ಟು ಐಟಮ್ ಇಟ್ಟಿದೆಯಲ್ಲ ಅಜ್ಜಿ, ಇದನ್ನ ಇದನ್ನ ಏನೇನು ಮಾಡ್ತೀರಿ ಈಗ? ಹಾಂ, ಏನಕ್ಕೆ ಅಜ್ಜಿ ನೀರು ಹಾಕ್ತಿದ್ಯಾ?
ಇದು ನೀರು ಹಾಕ್ಬೇಕು. ಈಗ ಈಗ ಎಲ್ಲ ಒಗ್ಗರಣೆ ಮಾಡಿ ಇಟ್ಟಿದ್ನಲ್ಲ, ಈಗ ನೀರು ಹಾಕ್ತೀನಿ ಸ್ವಲ್ಪ, ಬೇಯಬೇಕಲ್ಲ ಅದು.
ಹಾಂ, ಹೌದಾ?
ಹ್ಞೂ ಸರಿ, ನೀರು ತಗೊಂತೀನಿ ಇನ್ನೊಂಚೂರು.
ತೋರ್ಸಜ್ಜಿ ನೋಡೋಣ. ಹಾಂ ಹಾಂ ಹಾಂ
ಮೂರು ಕಪ್ ಹಾಕ್ತೀನಿ. ಮೂರು ಕಪ್ಪು ನೀರು ಹಾಕ್ಬೇಕು.
ಇಂಥ ಕಪ್ಪೊಳಗೆ ಮೂರು ಕಪ್ ಹಾಕ್ಬೇಕಾ?
ಹ್ಞೂ, ಮೂರು ಕಪ್ ನೀರು ಹಾಕಿದರೆ ಅದು ಕ್ಲೀನಾಗಿ ಬೇಯುತ್ತೆ.
ಹಾಂ, ಕ್ಲೀನಾಗಿ ಬೇಯ್ತಾ?
ಹಾಂ, ಬೆಂದ ಮೇಲೆ ಅದು ನಾನು ಮತ್ತೆ ಹಾಕುವಾಗ ಹೇಳ್ತೀನಿ, ಬೆಂಕಿ ಕೋಳಿದು ಸಾಂಬಾರಿಂದ ಹೇಳ್ತೀನಿ.
ಹ್ಞೂ ಹಾಂ ಹಾಂ ಬೆಂಕಿ ಕೋಳಿ ನೀ
ಹಾಂ, ವಿಷಲ್ ಹಾಕ್ತೀನಿ ಈ ಥರ ವಿಷಲ್ ಹಾಕಿ ಹಾಂ ಬೇಯಿಸ್ ಒಂದು ಎರಡು ಸಾಕಲ್ಲ, ಒಂದು ಎರಡು ಎರಡು ವಿಷಲ್ ಹಾಕ್ತೀನಿ.
ಹಾಂ, ಈಗ ಬೇಯಿಸ್ಬಿಡಕ್ಕ ಈಗ. ಹ್ಞೂ ಎಷ್ಟು ವಿಸಿಲ್ ಹಾಕ್ಬೇಕಜ್ಜಿ? ಎರಡು ವಿಸಿಲ್ ಹಾಕ್ಬೇಕಾ?
ಹಾಂ ಹಾಂ, ಎರಡು
ಹ್ಞೂ ಇದೆಲ್ಲ ಅಜ್ಜರಿಗೆಲ್ಲ ಮಾಡಿಕೊಟ್ಟಿರಾ ಬೆಂಕಿ ಕೋಳಿ?
ಹಾಂ ಹಾಂ ಮಾಡಿದ್ದೀವಿ, ಎಲ್ಲ ಮಾಡಿ ತಿನ್ನಿಸಿದ್ದೀವಿ.
ಮಾಡಿದ್ದೀರಾ? ಹೌದಾ?
ಹಾಂ, ರುಚಿ ಇರೋದಕ್ಕೆ ಚೆನ್ನಾಗಿದ್ದಕ್ಕೆ ನೀವು ಮಾಡ್ಕೊಂಡು ತಿನ್ರಿ ಅಂತ ತೋರಿಸ್ತಾ ಇದ್ದೀನಿ.
ಹಾಂ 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 ಹಾಂ
ಹ್ಞೂ, ಬೆಂಕಿ ಕೋಳಿ ಹಾಂ,
ನೆಕ್ಸ್ಟ್ ಏನು ಮಾಡ್ತೀಯ ಅಜ್ಜಿ ಇದು ಬೇಯೋವರೆಗೂ?
ಈಗ ಬೇಯೋ ತನಕ ಇವತ್ತು ಮಸಾಲೆ ರುಬ್ಕೊಂತೀನಿ.
ಹಾಂ, ಮಸಾಲೆ ರುಬ್ಕೋಬೇಕು.
ಹ್ಞೂ ಹ್ಞೂ
ಮಸಾಲೆಗೆ ಏನೇನು, ಮಸಾಲೆ ರುಬ್ಬಕ್ಕೆ ಏನೇನು ಬೇಕು?
ನೋಡಿ, ಈರುಳ್ಳಿ ಹಾಕೊಂತೀನಿ, ಈರುಳ್ಳಿ ಹಾಕೊಬೇಕು, ಬೆಳ್ಳುಳ್ಳಿ ಹಾಕೊಬೇಕು ಅಷ್ಟು.
ಹಾಂ ಹಾಂ ಹಾಂ
ಹಾಂ, ಬೆಳ್ಳುಳ್ಳಿ ಹಾಕ್ಬೇಕು, ಮತ್ತು ಇಷ್ಟು ಶುಂಠಿ ಹಾಕೊಬೇಕು, ಸ್ವಲ್ಪ ಇಷ್ಟು ಶುಂಠಿ.
ಹಾಂ ಶುಂಠಿ ಹಂಗೆ ತೋರಿಸಿ ತೋರಿಸಿ ಹಾಕು.
ಅದು ಒಂದು ಕಾಲು ಕೆ ಜಿಗೆ ಇಷ್ಟು ಹಾಕೊಬೇಕು.
ಹಾಂ ಹಾಂ
ಇದು ಲಾಸ್ಟ್ ರುಬ್ಬ ಮುಂದೆ ತೆಗೆ ಮುಂದೆ ನಾನು ತೋರಿಸ್ತೀನಿ. ಇದು ನಾನು ಮೆಣಸು ಹಾಕ್ತೀನಿ, ಮೆಣಸು ಒಂದು ಸ್ವಲ್ಪ ನಾನು ತೋರಿಸಿ ಹಾಕ್ಬೇಕು.
ಹಾಂ ಸ್ವಲ್ಪ ತೋರಿಸು. ಹಾಂ
ಇಷ್ಟು ಇಷ್ಟು ಮೆಣಸು ಹಾಕ್ಬೇಕು, ಕಾಳು ಮೆಣಸು ಹಾಕ್ಬೇಕು.
ಹಾಂ
ಇಷ್ಟು ಹಾಕಿ ಸ್ವಲ್ಪ ಒಂದು ಚಿಟಿಕೆ ಇದು ಅರ್ಶಿನ ಪುಡಿ, ಮನೆ ಮಾಡಿರೋದು ಇದಷ್ಟು ನೋಡಿ ಎಲ್ಲ ಇಷ್ಟು ಹಾಕ್ಕೊಂಡು ಇನ್ನು ಜಾರು ಹಾಕ್ಕೊಂಡು ಈಗ ನೀರು ಹಾಕ್ಕೊಂಡು ಇದು ಹಾಂ ಕ್ಲೀನಾಗಿ ರುಬ್ಬಬೇಕು.
ಎಲ್ಲ ಮನೇಲಿ ಮಾಡಿರೋದೆ. ಹ್ಞೂ ಹ್ಞೂ ಹಾಂ ಕ್ಲೀನಾಗಿ ರುಬ್ಕೋಬೇಕಂದ್ರೆ ನೀರು ಹಾಕ್ಕೋಬೇಕು. ಹ್ಞೂ
ಕ್ಲೀನ್ ಹಾಕ್ಬೇಕು. ಕೊತ್ತಂಬರಿ ಹಾಕ್ತೀನಿ, ಹಿಂಗೆ ಇಟ್ಕೊಂತೀನಿ ಅಂತ.
ಹ್ಞೂ ಇವಾಗ ಎಲ್ಲ ಹಾಕಿರೋ ಐಟಮ್ಗಳೆಲ್ಲ.
ಅದು ಎಲ್ಲ ಹಾಕಿರೋ ಐಟಮ್ ಹಿಂಗೆ ಇಟ್ಕೊಂತೀನಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ಅದು ಚೆನ್ನಾಗಿ ಒಂದು ಎರಡು ವಿಸಿಲ್ ಆದಮೇಲೆ ಆವಾಗ ಇದನ್ನು ಹಾಕ್ತೀನಿ, ತೆಗ್ದು.
ಹ್ಞೂ
ಹಾಂ, ಈಗ ಈಗ ಕಾಯಿ ಕಾಯಿ ರುಬ್ಕೊಂತೀನಿ ಫಸ್ಟು, ಯಾಕಂದ್ರೆ ಅದು ಹುರಿಯಲ್ಲಲ್ಲ.
ಕೆಜಿ ಕಾಯಿ. ಹಾಂ ಹ್ಞೂ ಹ್ಞೂ ಬೆಂಕಿ ಕೋಳಿಗೆ ಎಲ್ಲ ಐಟಮ್ ಹಾಕಬೇಕು.
ಕಾಯಿ, ಖಾರ ಪುಡಿ, ಬೆಂಕಿ ಕೋಳಿಗೆ ಎಲ್ಲ ಐಟಮು ನೋಡಿ, ಕಾಯಿ ಪುಡಿ, ಧನಿಯಾ ಪುಡಿ, ಹಾಂ ಎಲ್ಲ ಹಾಕ್ಬೇಕು.
ಹಾಂ ತೋರಿಸ್ತಜ್ಜಿ,
ಚಕ್ಕೆ, ಹಾಂ ಇದು ಚಕ್ಕೆ ಲವಂಗ ಇಷ್ಟು ಹಾಕ್ಬೇಕು,
ತೋರ್ಸು, ಕೈಗೆ ತೋರಿಸು.
ಚಕ್ಕೆ ಲವಂಗ ಇಷ್ಟು ಹಾಕ್ಬೇಕು.
ಹಾಂ
ಹಾಂ, ಇದನ್ನ ಹಾಕ್ಲ.
ಮತ್ತು ಅದೇನಜ್ಜಿ ಇದು ಏನೋ ಮಾಡಿದ್ದೀರಾ?
ಇದು ಧನಿಯಾ ಪುಡಿ.
ಧನಿಯಾ ಪುಡಿ ಎಲ್ಲ ಮನೆಗೆ ಮಾಡಿರೋದಾ?
ಹಾಂ, ಮನ್ಯಾಗ ಮಾಡಿರೋದು. ಇದೊಂಚೂರು ರುಬ್ಕೊಂತೀನಿ ತಡಿ ಒಂದು ನಿಮಿಷ. ಕಾಯಿ ನುಣ್ಣಗಾಗಲ್ಲ, ಖಾರ ಪುಡಿ ಸೇರ್ಕೊಂಡ್ರೆ ಒಂಚೂರು ಹಿಂಗೆ ಮಾಡ್ಬೇಕು. ಮಾಡಕ್ಕೆ ಬರಲ್ಲ ನೀನು, ಅಲ್ಲಿ ಅಲ್ಲಿ ಹಿಡ್ದಿಲ್ಲಲ್ಲ ನೀನು, ಕಾಣ್ತಾ?
ಆವಾಗಲೇ ಹಿಡ್ದಿದ್ದೆ ಕಾಣ್ತೈತೆ.
ಪುಡಿ ಧನಿಯಾ ಧನಿಯಾ ಪುಡಿ, ಧನಿಯಾ ಫಸ್ಟು ಧನಿಯಾ ಪುಡಿ ಹಾಕ್ಬೇಕು ಕಾಯಿಗೆ ಇಷ್ಟು.
ಫಸ್ಟು ಧನಿಯಾ ಪುಡಿ. ಹ್ಞೂ ಎಷ್ಟು ಹಾಕ್ಬೇಕು, ಎಷ್ಟು ಸ್ಪೂನ್ ಹಾಕ್ಬೇಕು ಧನಿಯಾ ಪುಡಿ?
ಯಾ ಹ್ಞೂ ಒಂದು ಸ್ಪೂನು ಧನಿಯಾ ಪುಡಿ, ಅದು ಎರಡಾಗೈತೆ, ಎರಡು ಸ್ಪೂನು.
ಎರಡು ಸ್ಪೂನ್ ಐತ್ರಾ? ಹಾಂ ಹಾಂ
ಇದೊಂದು ನಾಲ್ಕು ಐದು, ನಾ ಒಂದು ಮೂರು ಚಮಚ ಹಾಕ್ಬೇಕು. ಹಾಂ ಹಾಂ ನನಗೆ ಸ್ಪೂನ್ ಅನ್ನಕ್ಕೆ ಬರೋಲ್ಲ, ಹ್ಞೂ ಚಮಚ.
ಮೂರು ಸ್ಪೂನ್ ಹಾಕಬೇಕು. ಹಾಂ ಚಮಚ ಆಯ್ತು ಅಜ್ಜಿ, ನೀವು ಹೇಳ್ರಿ.
ಹಾಂ, ನಾಲ್ಕು ಚಮಚ. ಖಾರ ಇದ್ದರೆ ಖಾರ ಮಾಡ್ಕೊಂಡು ಹಾಕ್ಕೋಬೋದು, ನಾವು ಮಾತ್ರ ಇದು ಸಾಕು.
ಹಾಂ ನಿಮಗೆ ಯಾವ ಥರ, ನಿಮಗೆ ಎಷ್ಟು ಬೇಕು ಖಾರ ಬೇಕಾದ್ರೆ ಖಾರ.
ಬೇಕು ಬೇಕು ಖಾರ ಮಾಡ್ಕೊಂಡು ತಿನ್ಬೋದು.
ಹ್ಞೂ
ಸ್ವಲ್ಪ ಮೀಡಿಯಮ್ ತಿನ್ನೋದಿದ್ರೆ ಮೀಡಿಯಮ್ ಮೂರು ನಾಲ್ಕು ಚಕ್ಕೆ ಲವಂಗ, ಕಾಯಿ, ಖಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ ಲವಂಗ ಹಾಕಿ ಈಗ ರುಬ್ತೀನಿ.
ಹಾಂ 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 ಹ್ಞೂ ಕೊತ್ತಂಬರಿ
ಅದೇ ಕೊತ್ತಂಬರಿ ಎಲ್ಲ ಹಾಕೋದು, ಇದೇ ಇಷ್ಟೇ ಹಾಕೋದು. ಧನಿಯಾ ಪುಡಿ, ಖಾರದ ಪುಡಿ, ಹಾಂ ಚಕ್ಕೆ ಲವಂಗ, ಕಾಯಿ.
ಇಷ್ಟೇ ಹಾಕೋದಾ? ಹಾಂ ಹಾಂ ಹ್ಞೂ ಹ್ಞೂ
ಹಾಂ ನೋಡಿ,
ರುಬ್ಬಿದೆ ಅಜ್ಜಿ?
ಆಯಿತು, ರುಬ್ಬಾಯಿತು.
ಹ್ಞೂ
ಆರೋ ತನಕ ಸ್ವಲ್ಪ ಟೈಮ್ ತಗೊತಿದ್ದೆ, ಒಂದು ಐದು ನಿಮಿಷ.
ಹ್ಞೂ
ಹಾಂ, ಇದು ಆರಿದ ಮೇಲೆ ಫಸ್ಟ್ ಅರ್ಶಿನ ಈರುಳ್ಳಿ ಹಾಕ್ತೀನಿ.
ಐದು ನಿಮಿಷ ಅಜ್ಜಿ. ಹ್ಞೂ
ಇದು ಆರಿದ ಮೇಲೆ, ಇದು ಇಷ್ಟು ತೆಗೆದ್ಮೇಲೆ ಒಲೆ ಮೇಲೆ ಇಟ್ಕೊಂಡು, ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಹಾಕ್ತೀನಿ.
ಹ್ಞೂ ಹ್ಞೂ
ಇದು ಅರ್ಶಿನ ಈರುಳ್ಳಿದು ಹಾಂ ಮಸಾಲ.
ಹ್ಞೂ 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 ಹ್ಞೂ
ಅದೊಂದು ಕುದಿ ಕುದ್ದ ಮೇಲೆ, ಎರಡು ಕುದಿ ಕುದ್ದ ಮೇಲೆ ಇದು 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 ಹಾಕ್ತೀನಿ. ಖಾರದ ಪುಡಿ, ಇದು ಧನಿಯಾ ಪುಡಿ, ಟೊಮೊಟೊ, ಕಾಯಿ.
ಹ್ಞೂ ಹ್ಞೂ ಎಲ್ಲ ಮನ್ಯಾಗ ಮಾಡಿರೋವು.
ಹ್ಞೂ, ಮನೇಲಿ ಇದ್ದೀನಿ.
ಹ್ಞೂ
ಈಗ ನಾನು ಆಗಲೇ ತೆಗೆದ್ಬಿಟ್ಟಿದ್ದೆ, ಆಮೇಲೆ ತಂದೆ ಹಿಂಗೆ ಹಚ್ಚುತ್ತೀನಿ. ಈಗ ತಪ್ಪಲೆ ಇಡ್ತೀನಿ.
ಹ್ಞೂ ಎಷ್ಟು ಗಮ್ಮಂತೈತಲ್ಲ ಅಜ್ಜಿ ಇದು ಸಾರು.
ಹಾಂ, ಅದ ನೋಡಿ, ಏನು ಮಾಡೇ ಇಲ್ಲ ಮತ್ತೀಗ
ಹ್ಞೂ ಏನು ಮಾಡೇ ಇಲ್ಲ ನೋಡ್ರಿ, ಎಷ್ಟು ಗಮ್ಮಂತೈತೆ.
ಒಗ್ಗರಣೆ ಹಾಕೋದಾಗಿರೋದು.
ಹ್ಞೂ
ಸಾರು ಮಾಡೋದು ಮುಖ್ಯ ಅಲ್ಲ.
ಈಗೇನು ಮಾಡ್ತಿದ್ದೀಯ ಅಜ್ಜಿ?
ಈಗ ಇದನ್ನು ಅದಕ್ಕೆ ಹಾಕ್ತೀನಿ ಈಗ.
ಹಾಂ ಹ್ಞೂ
ಹಾಂ,
ಮತ್ತೆ ಒಗ್ಗರಣೆ ಹಾಕ್ಬೇಕಾ?
ಒಗ್ಗರಣೆ ಹಾಕಲ್ಲ, ಹಾಕೋದು ಮುಗೀತು.
ಏನಿದು ಸಾಂಬಾರು ಮಾಡೋದೀಗ?
ಬರೀ ಈ ಅರ್ಶಿನ ಈರುಳ್ಳಿ ಹಾಕ್ತೀನಿ ಈಗ.
ಹಾಂ ಹಾಂ ಇದೆಲ್ಲ
ಇದು ಹಾಕ್ತೀನಿ. ಹಾಂ ಹಾಂ ಹ್ಞೂ
ಸ್ಟಾರ್ಟ್ ಮಾಡಿದ್ದೆ. ಇನ್ನು ಏನು ಹಾಕ್ಬಿಟ್ಟೆ ಅಜ್ಜಿ?
ಇದು ಅರ್ಶಿನ ಈರುಳ್ಳಿ ಇದೆಲ್ಲ ಹಾಕಿದ್ದೀನಿ.
ಹಾಂ ಹಾಂ
ಒಟ್ಟು ಚಕ್ಕೆ ಎಲ್ಲ ಅಲ್ಲ, ಇದು ಬೆಳ್ಳುಳ್ಳಿ, ನೀರುಳ್ಳಿ, ಶುಂಠಿ ಇದೆಲ್ಲ ರುಬ್ಬಿರೋ ಐಟಮ್ ಹಾಕಿದ್ದೀನಿ ಇದಕ್ಕೆ.
ರುಬ್ಬಿರೋದೆಲ್ಲ. ಹಾಂ
ಇದು ಕುದಿಬೇಕು, ಇನ್ನೊಂದು ಕುದಿ ಇದರೊಳಗೆ ಕುದಿಬೇಕು, ಒಂದು ಎರಡು ಕುದಿ.
ಹ್ಞೂ ಹ್ಞೂ ಹ್ಞೂ
ಕುದ್ದ ಮೇಲೆ ಖಾರ ಹಾಕುವಾಗ ಹೇಳ್ತೀನಿ. ಬೆಂದಿದ್ದೆ ನೋಡ್ತೀನಿ ತಡಿ ಫಸ್ಟು. ಅಯ್ಯೋ, ಇದು ಇನ್ನೂ ಬೆಂದಿಲ್ಲಲ್ಲ.
ಹಾಂ
ಹಾಂ, ಇದು ಇನ್ನೂ ಬೆಂದಿಲ್ಲ.
ಅದ್ರಾಗ ಏನೋ ಚೆನ್ನಾಗಿ ಕುದಿಸಷ್ಟೇ.
ಹಾಂ,
ಅಲ್ಲೇ ರುಬ್ಬಿದೆಯಲ್ಲ ಅಜ್ಜಿ, ಅದನ್ನ ಹಾಕಿದ್ದೀಯ ಅಜ್ಜಿ ಇದಕ್ಕೆ?
ಅರ್ಶಿನ ಈರುಳ್ಳಿಗೆ ಹಾಕಿದ್ದೀನಿ.
ಹಾಂ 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 ಹಾಂ
ಈಗ ಕುದಿಯೋಕ್ಕೆ ಇಟ್ಟಿದ್ದೀನಿ. ಈಗ ಅದು ಒಂದು ಎರಡು ವಿಸಿಲ್ ಕೂಗು ಅಲ್ಲ, ಕುದಿಬೇಕು.
ಎಷ್ಟು ವಿಸಿಲು ಇದಾ?
ಎರಡು ಮೂರು ಸಲ ಕುದಿಬೇಕು. ಹಾಂ, ಅದು ಕುದ್ದ ಮೇಲೆ ಇದನ್ನು ಒಯ್ಬೇಕು.
ಹಾಂ
ಇದು ಚಕ್ ಇದು ಚಕ್ಕೆ, ಲವಂಗ, ಕಾಯಿ, ಧನಿಯಾ ಪುಡಿ, ಖಾರ ಪುಡಿ, ಟೊಮೊಟೊ ಒಟ್ಟು ಒಂದು ಸಲ ರುಬ್ಕೊಂಡಿದ್ದೀವಿ.
ಕಾಯಿ ಕೊಬ್ಬರಿ ಅವಾಗಲೇ ಹೇಳಿದ್ರಲ್ಲ.
ಹ್ಞೂ, ಅದನ್ನು ಹಾಂ ತೋರಿಸಿದ್ನಲ್ಲ, ಅದನ್ನು ಈಗ ಹಾಕ್ತೀನಿ.
ಹಾಂ ರುಬ್ಬೇಕಾದ್ರೆ ತೋರಿಸಿದಿರಲ್ಲ, ಅದನ್ನಷ್ಟು ಈಗ ಸಾಂಬಾರು ಕುದಿಬೇಕಾದರೆ ಹಾಕಬೇಕು.
ಅದಕ್ಕೆ ಕುದ್ದ ಮೇಲೆ ಹಾಕ್ತೀನಿ. ಹಾಂ, ಹಾಕ್ತೀನಿ. ಹ್ಞೂ ಹ್ಞೂ
ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಸ್ವಲ್ಪ ಅದಕ್ಕೆ ಅಷ್ಟು ಗೊತ್ತಾಗಲ್ಲ, ಆನ ಅಕ್ಷರ ಬರಲ್ಲವ ನನಗೆ.
ಹಾಂ
ಮತ್ತೆ ಏನು ತಿಳ್ಕೊಂಬೇಡ್ರಿ, ನನಗೆ ತಿಳಿದಿದ್ದು.
ನಿಮ್ಮ ನಿಮ್ಮೂರವರೆಲ್ಲ ನೋಡ್ತಾರೆ ಅಜ್ಜಿ, ಏನು ಹೇಳ್ತೀಯ?
ನಾನು ಎಲ್ಲಿಗೆ ಹೋಗಿ ಕಲ್ತಿಲ್ಲ, ನನಗೆ ನಾನೇ ಕಲ್ತ್ಕೊಂಡು ಮಾಡ್ತಾ ಇರೋದು ಇದು.
ಹ್ಞೂ
ನನ್ನ ಮೊಮ್ಮಗ ತಂದು ಕೊಟ್ಟ.
ನಿಮ್ಮ ತಮ್ಮರು ಎಷ್ಟು ಜನ ಇದ್ದಾರೆ ಅಜ್ಜಿ?
ನಮ್ಮ ತಮ್ಮರು ಅದಾರ ಮೂರು ನಾಲ್ಕು ಜನ.
ಮೂರ್ನಾಲ್ಕು ಜನ. ಹೆಸರು ಹೇಳ್ರಿ ಅಜ್ಜಿ, ಅವ್ರ ಹೆಸರು.
ಹೆಸ್ರ
ಹ್ಞೂ ಅವರೆಲ್ಲ ನೋಡ್ತಾರೆ.
ಫಸ್ಟ್ ನಮ್ಮ ತಮ್ಮ ಇಲ್ಲ, ನಟರಾಜ ಅಲ್ಲ, ಇವನು ಅಂತ ನಮ್ಮ ಸಾಂಚ ಇಲ್ಲ. ನಮ್ಮ ತಮ್ಮನ ಹೆಂಡ್ತಿ, ಮಗ, ಮಕ್ಕಳು ಅದಾರೆ, ಮಗ ಸೊಸೆ ಎಲ್ಲ ಅದಾರೆ.
ಹಾಂ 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 ಹ್ಞೂ
ಆಮೇಲೆ ನಮ್ಮ ನಾಗರಾಜ, ನಾನು ನಮ್ಮ ತಮ್ಮನ ಸಣ್ಣ ತಮ್ಮನ ಹೆಂಡ್ತಿ ನಾಗರಾಜ, ನಮ್ಮ ತಮ್ಮ ನಾಗರಾಜ, ಅವನು ಅವನ ಹೆಂಡ್ತಿ, ಅವನ ಮಕ್ಕಳು, ಸೊಸೆ ಎಲ್ಲ ಇದ್ದಾರೆ.
ಹ್ಞೂ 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 ಸೊಸೆಯರೆಲ್ಲ ಚೆನ್ನಾಗಿ ನೋಡ್ಕೊಂತಾರ?
ಸೊಸೆ ಚೆನ್ನಾಗಿ ನೋಡ್ಕೊಂತಾರೆ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಚೆನ್ನಾಗಿರೋ ಸೊಸೆ ಸಿಕ್ಕ್ಯಾರೆ, ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ
ಕೆಳಗೆ ನಮ್ಮ ಸಣ್ಣ ತಮ್ಮ ಒಬ್ಬನು ನಟರಾಜ ಅಂತ.
ಹ್ಞೂ ಹಾಂ.
ನಟರಾಜ ನಟರಾಜನ್ ನಮ್ಮ ಅಕ್ಕನ ಮಗಳೇ ಕೊಟ್ಟಿರೋದು.
ಹೌದ್ರಾ?
ಹ್ಞೂ, ನಮ್ಮ ಅಕ್ಕನ ಮಗಳೇ, ಹ್ಞೂ, ಅಕ್ಕನ ಮಗಳೇ ಮಾಡ್ಕೊಂಬಂದಿದ್ದೀವಿ.
ನಿಮ್ಮ ಮಗಳು. ಹ್ಞೂ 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 ಹೆಸ್ರೇನು ಅಕ್ಕನ ಮಗಳು?
ನಟರಾಜ ಕೋಮಲ, ಕೋಮಲ ಅಂತ.
ಕೋಮಲ್ ಅವರು.
ಹ್ಞೂ, ಕೋಮಲನ ಮಾಡ್ಕೊಂಬಂದಿದ್ದೀವಿ.
ಹ್ಞೂ ಹ್ಞೂ
ಅವರು ಅವರು ಎಲ್ಲ ನೋಡಿದಾರೆ, ನೋಡಿ ನೋಡಲಿ ಅಂತ ಮಾಡಿದ್ದೀನಿ.
ಹಾಂ ಹಾಂ. ನಟರಾಜ್ ಮಾಮಾರವರು ಅವರು ಹೆಂಗೆ? ನಟರಾಜ್ ಮಾವರು ಹೆಂಗೆ?
ಅವರು ಎಲ್ಲ ಒಟ್ಟು ಅವರು ಎಲ್ಲ ಚೆನ್ನಾಗಿ ನೋಡ್ಕೊತಾರೆ, ಎಲ್ಲ ಚೆನ್ನಾಗಿ.
ಹೌದಾ? ನಿಮ್ಮ ತಮ್ಮರು?
ಮತ್ತು ನಮ್ಮ ದೊಡ್ಡಣ್ಣ, ನಮ್ಮ ಕೃಷ್ಣಣ್ಣ ಅಂತ ನಮ್ಮ ದೊಡ್ಡಣ್ಣ, ಹಾಂ, ನಮ್ಮ ದೊಡ್ಡಣ್ಣ ದೊಡ್ಡಣ್ಣನ ಮಕ್ಕಳು ಮೂರು ಜನ, ಗಂಡು ಮಕ್ಕಳು ಮೂರು, ಹೆಣ್ಣು ಎರಡು.
ಹಾಂ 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 ಹಾಂ
ಹಾಂ, ಅವರೆಲ್ಲ ಮೊಮ್ಮಕ್ಕಳು ಎಲ್ಲ ಕಂಡಿದ್ದು ನಮ್ಮಣ್ಣ.
ಹ್ಞೂ ಹ್ಞೂ
ಅವ್ರ ಮನೆಯಾಗಂತೂ ಸೊಸೆದಿರಂತೂ ಬಿಡಪ್ಪ ದೇವರು ಅವರು, ಅಷ್ಟು ಚೆನ್ನಾಗಿ ಒಗ್ಗಟ್ಟಾಗಿ ಅದಾರೆ ಸೊಸೆದಿರು.
ಹೌದ್ರಾ? ಹ್ಞೂ
ನಮ್ಮ ಅಣ್ಣ ಚೆನ್ನಾಗಿ ನೋಡ್ಕೊತಾರೆ. ಹಾಂ, ಈಗ ಕುದೀತೈತೆ, ಕುದೀಲಿ ಕುದೀಲಿ ಒಂಚೂರು.
ಹ್ಞೂ ಈ ಥರ ಕುದೀತೈತಲ್ಲ ಅಜ್ಜಿ, ಇನ್ನೂ ಸ್ವಲ್ಪ ಕುದಿಬೇಕಾ?
ಹ್ಞೂ, ಹಾಂ,
ಹಾಂ ಹಾಂ. ಹ್ಞೂ ಹ್ಞೂ
ಏನಪ್ಪ ಮತ್ತು ನಮ್ಮ
ಅಜ್ಜಿ ಕುದೀತೈತಲ್ಲ ಇದು?
ಹಾಂ ಇದು ಹ್ಞೂ ಕುದೀತೈತೆ.
ಹಾಂ.
ಈಗ ಇದು ಹಾಕ್ತೀನಿ. ಹಾಂ, ಖಾರ ಖಾರ ಒಯ್ತೀನಿ.
ಏನದು ಇದು ಹಾಕ್ತಿದ್ದೀರಾ? ಖಾರ ರುಬ್ಬಿರೋದು ಮಸ.
ಹ್ಞೂ ಹಾಂ, ಮಸಾಲೆ ಖಾರ, ರುಬ್ಬಿರೋ ಖಾರ ಒಯ್ತಾಯಿದ್ದೀನಿ.
ಹ್ಞೂ
ಆಮೇಲೆ ಮತ್ತು ನಮ್ಮ ಇನ್ನೂ ನಮ್ಮ ದೊಡ್ಡಪ್ಪನ ಮಕ್ಕಳು ಅದಾರೆ.
ಹ್ಞೂ ಯಾರ್ಯಾರು?
ನಮ್ಮ ನಮ್ಮ ಅತ್ತಿಗೆಮ್ಮ ಶ್ರೀನಿವಾಸ, ನರೇಶ, ಹ್ಞೂ, ಅವರೆಲ್ಲ ನೋಡು ಅಂತ ಹೇಳ್ಬೇಕು.
ಹ್ಞೂ ಅವ್ರಿಗೆಲ್ಲರಿಗೂ ಹೇಳ್ರಿ, ವಿಡಿಯೋ ನೋಡ್ರಿ ಅಂತ ಹೇಳ್ರಿ ಇದ್ರೊಳಗೆ. ಹ್ಞೂ ನಿಮ್ಮ ಅಡುಗೆ ರುಚಿ ಎಲ್ಲ ತಿ ಮಾಡಿದಾರ ಎಲ್ಲರೂ?
ಮಾಡಿದ್ದಾರೆ, ತಿಂದಿದ್ದಾರೆ ಅವರು, ಗೊತ್ತಿದೆ ಅವರಿಗೆ.
ಅಷ್ಟು ತಿಂದಿದ್ದಾರಾ?
ಅವು ಎಲ್ಲ ತಿಂತಾರೆ, ಅವರಿಗೆಲ್ಲ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಏನಪ್ಪ ಮತ್ತು ಎಲ್ಲ ಭಾಳ ನಮ್ಮ ಸಂಬಂಧ ಸಿರಿಗೇರಿಯಾಗಂತೂ ತುಂಬ ಇದೆ. ನಮ್ಮ ಅಣ್ಣಗಳು ಹೆಂಡ್ರು ಅವ್ರದ್ದು.
ಹೌದ್ರಾ? ನಿಮ್ಮ ತವ್ರ ಮನೆ?
ಹ್ಞೂ, ನಮ್ಮ ತವ್ರ ಮನೆ ಸಿರಿಗೇರಿ.
ತವ್ರ ಮನೆ ಅಜ್ಜಿ ಸಿರಿಗೇರಿಯಾ?
ಸಿರಿಗೇರಿ, ಹ್ಞೂ, ತವ್ರ ಮನೆ ಸಿರಿಗೇರಿ, ತವ್ರ ಮನೆ ಸಿರಿಗೇರಿ.
ಹಾಂ. ಹ್ಞೂ ಗಂಡನ ಮನೆ ಶಿವಮೊಗ್ಗನಾ?
ಹಾಂ, ಗಂಡನ ಮನೆ ಶಿವಮೊಗ್ಗ.
ಹ್ಞೂ ಹ್ಞೂ
ಸಿರಿಗೇರಿ ಒಳಗೆ ನಮ್ಮ ಮತ್ತು ನಮ್ಮ ದೇವೇಂದ್ರಣ್ಣ, ದೇವೇಂದ್ರಣ್ಣ ಹೆಂಡ್ತಿ ಮಕ್ಕಳು ಅವರು ಎಲ್ಲ ಊಟ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಉದಯ, ಉದಯನ ಹ್ಞೂ ಉದಯ, ಉದಯನ ಹೆಂಡ್ತಿ, ಹ್ಞೂ, ಉದಯ, ಉದಯನ ಹೆಂಡ್ತಿ, ಅವನ ಮಕ್ಕಳು ಅವರು ಎಲ್ಲ ನೋಡ್ತಾರೆ ಹೇಳಿದರೆ.
ಅವ್ರಿಗೆಲ್ಲರಿಗೂ ಹೇಳ್ತಿರಲ್ಲ, ವಿಡಿಯೋ ನೋಡೋಕೆ ಹೇಳ್ರಿ ಅವರಿಗೆ. ಹ್ಞೂ ವಿಡಿಯೋ ನೋಡಿ ಲೈಕ್ ಮಾಡಕ್ಕೆ ಹೇಳ್ರಿ.
ಹಾಂ, ನಮ್ಮ ಅಭಿ, ಸೀತಾತ್ತಿಯಮ್ಮ, ಸೀತಮ್ಮ, ಸೀತಾತ್ತಿಯಮ್ಮನ ಮಕ್ಕಳು ಅವರೆಲ್ಲ ನೋಡಿ, ಅವರು ನೋಡಿದರೆ ಹೇಳಿ ನೋಡು ಅಂದರೆ ನೋಡ್ತಾರೆ.
ಹ್ಞೂ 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 ಹೋದ ಸತಿ ನಿಮ್ಮ ತ ಅಕ್ಕ ಬಂದಿದ್ರಲ್ಲ, ತಂಗಿ
ಅವರೆಲ್ಲ ಚೆನ್ನಾಗಿ ನಮ್ಮನ್ನು ಇರಲಿ ಇರಲಿ. ಆಕೆ ನಮ್ಮ ತಂಗಿ, ಹಾಂ, ತಂಗಿ, ನಮ್ಮ ಸ್ವಂತ ತಂಗಿ ಇದಾಗಿದ್ದಾಳೆ, ಮೈಸೂರಾಗಿದ್ದಾಳೆ.
ತಂಗಿ ಬಂದಿದ್ರಲ್ಲ? ಹಾಂ ಹಾಂ ಹಾಂ.
ಈಗ ಇದು ಕುದಿಬೇಕು.
ಅವ್ರ ಹೆಸರು ಜಯಶೀಲಮ್ಮ.
ಹಾಂ, ಈ ಸಾರು ಈಗ ಕುದಿಬೇಕೀಗ.
ಹ್ಞೂ
ಹಾಂ, ಚೆನ್ನಾಗಿ ಕುದಿಬೇಕು. ಒಂದು ಎರಡು ಮೂರು ಕುದಿ ಕುದ್ದ ಮೇಲೆ ಇಳಿಸ್ತೀವಿ.
ಹಾಂ.
ಹಾಂ, ಆವಾಗ ಇದು ಬೆಂಕಿ ಕೋಳಿ ಸಾರು ಆಯ್ತು ಅಂತ ಲೆಕ್ಕ.
ಹೌದ್ರಾ? ಯಾವುದು?
ಬೆಂಕಿ ಕೋಳಿ ಸಾರು, ಬೆಂಕಿ ಕೋಳಿ ಚಿಕನ್ ಸಾರು ಇಲ್ಲ, ತಿಂದು ನೋಡಿರಿ, ಚೆನ್ನಾಗಿದೆ.
ಬೆಂಕಿ ಕೋಳಿ ಸಾರು. ಹ್ಞೂ ಹ್ಞೂ
ನಾವು ನೋಡಿದ್ದಕ್ಕೆ ರುಚಿ ಇದ್ದಿದ್ದಕ್ಕೆ ಮತ್ತೆ ಮಾಡ್ತಾಯಿದ್ದೀವಿ.
ಹ್ಞೂ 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 ನೀವು ತರಿಸ್ಕೊಡ್ರಿ.
ಹ್ಞೂ, ತರ್ಸ್ಕೊಂಡ್ರಿ, ಮಾಡ್ಕೊಂಡು ತಿನ್ನಿರಿ, ತುಂಬ ಶಕ್ತಿ ಅದು.
ಹ್ಞೂ ಹೌದ್ರಾ?
ಹ್ಞೂ,
ಹ್ಞೂ
ಬಾಣ್ತಿಯರಿಗೆ ಕೊಟ್ಟರು ತುಂಬ ಶಕ್ತಿ ಇರುತ್ತೆ.
ಹ್ಞೂ
ನಾಟಿ ಕೋಳಿಗಿನ್ನ ಚೆನ್ನಾಗಿರುತ್ತೆ.
ಹೌದಜ್ಜಿ.
ಹ್ಞೂ,
ಹ್ಞೂ ನೀವೆಲ್ಲ ಸಾಕಿರೋದ ಮನೆಯಲ್ಲಿ ಅದು?
ಹಾಂ, ಮನೆಗೆ ನಮ್ಮ ಮೊಮ್ಮಗ ಸಾಕಿದ್ದಾನೆ ಮನೆಗೆಲ್ಲ.
ಹೌದ್ರಾ?
ದಾವಣಗೆರೆಗೆ.
ಹ್ಞೂ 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 ಹ್ಞೂ
ಅವನೆಲ್ಲ ವೀಡಿಯೋ ಮಾಡ್ತಾಯಿದ್ದಾನೆ.
ಹ್ಞೂ ಹೇಳಜ್ಜಿ.
ಇನ್ನೊಬ್ಬ ನಮ್ಮ ಅಣ್ಣ ವೆಂಕಟೇಶ್ ಅಣ್ಣ ಅಂತ.
ಹ್ಞೂ
ಅವನು ನನ್ನ ಅವನಿಗೆ ನನಗಿನ್ನ ನಾನು ಅವನಿಗಿನ್ನ ನಾನು ದೊಡ್ಡವಳು, ಸಣ್ಣವಳು, ಅವನು ದೊಡ್ಡವನು.
ಹ್ಞೂ ಹ್ಞೂ ಹ್ಞೂ
ಅವನಿಗೂ ಒಂದು ಗಂಡು, ಮೂರು ಹೆಣ್ಣು, ಎರಡು ಹೆಣ್ಣು.
ಹ್ಞೂ ಹ್ಞೂ
ಅವರು ಎಲ್ಲ ಚೆನ್ನಾಗದಾರೆ. ಸೊಸೆ ಮಗ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ ಅವರು. ನಮ್ಮ ಅಣ್ಣಗೂ ನಮ್ಮ ಅಣ್ಣನ ಹೆಂಡ್ತಿಗೂ.
ಹೌದು. ಊರಿಗೆ ಹೋಗ್ತಾ ಇರ್ತೀರಾ?
ಹಾಂ, ಹೋಗ್ತಾ ಇರ್ತೀವಿ.
ತಮ್ಮರ ಮನೆಗೆ?
ಹಾಂ, ಹೋಗ್ತಾ ಇರ್ತೀವಿ.
ಹಾಂ.
ಅಣ್ಣನ ಮನೆಗೆಲ್ಲ ಹೋಗ್ತೀವಿ, ಹೋಗ್ತೀವಿ ಬರ್ತೀವಿ.
ಹ್ಞೂ ಹ್ಞೂ ನಿಮ್ಮ ಮಕ್ಳ ಬಗ್ಗೆ ಹೇಳಲೇ ಇಲ್ಲ ನೀವು.
ನಮ್ಮ ಮಕ್ಕಳು ನಮ್ಮ ಮನೆ ಶಿವಮೊಗ್ಗದಾಗ ಅದಾರೆ ಅವರು.
ಶಿವಮೊಗ್ಗದಾಗಿದ್ದಾರಾ?
ಶಿವಮೊಗ್ಗದಾಗ ಚೆನ್ನಾಗಿ ನೋಡ್ಕೊತಾರೆ ನಮ್ಮನ್ನು.
ಹ್ಞೂ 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 ಈಗ
ಹಾಂ, ಶಿವಮೊಗ್ಗದ ಹೇಳಿಲ್ಲ ನಾನು, ಬರೀ ನಮ್ಮ ತಾಯಿ ಮನೇದು ಹೇಳಿರೋದು.
ಹೌದೌದು.
ಶಿವ ಶಿವಮೊಗ್ಗದಾಗ ಅದಾರೆ ನಿನ್ನ ನಮ್ಮ ಮಕ್ಕಳು ಮೂರು ಜನ ಗಂಡು ಮಕ್ಕಳು, ಎರಡು ಹೆಣ್ಮಕ್ಳು.
ಹ್ಞೂ. ಹೆಸರು ಹೇಳಜ್ಜಿ ಅವ್ರದ್ದು.
ಹೆಸರು ಪ ಮಂಜ ಮಂಜ ಮಂಜು ನಮ್ಮ ಮಂಜನ ಹೆಂಡ್ತಿ ದೊಡ್ಡ ಸೊಸೆ ಶ್ರೀಲಕ್ಷ್ಮಿ ಅಂತ.
ಹ್ಞೂ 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 ಹಾಂ
ಅವರಿಗೆ ಎರಡು ಹೆಣ್ಣು ಒಂದು ಗಂಡು.
ಹಾಂ
ಅವರು ಚೆನ್ನಾಗಿ ಎಲ್ಲ ಮಕ್ಕಳು ಓದ್ತಾಯಿದ್ದಾರೆ.
ಹಾಂ
ಹ್ಞೂ, ನನ್ನ ಮಗನೇ ಕೆಲ್ಸಕ್ಕೆ ಹೋಗ್ತಾಯಿದ್ದಾನೆ. ಹಾಂ, ನನ್ನ ಸೊಸೆ ಮನೆಗೆ ಅದಾಳೆ.
ಹ್ಞೂ ಹ್ಞೂ
ಎರಡನೇ ಸೊಸೆ ಇದ್ರಾಗ ಅದಾಳೆ, ಬೊಮ್ಮನಕಟ್ಟೆ.
ಹಾಂ
ವಿಕ್ರಮ್ ಅಂತ, ವಿಕ್ರಮ್ ಸರಿತಾನ, ವಿಕ್ರಮ್ ಕವಿತಾ ಅಂತ.
ಹ್ಞೂ ಕವಿತಾ.
ಅವ್ರಿಗೆ ಎರಡು ಗಂಡು ಮಕ್ಕಳು, ಶ್ರೀರಾಮ ರಘುರಾಮ ಅಂತ.
ಹಾಂ. ಶ್ರೀರಾಮ ರಘುರಾಮ, ಹೆಸರು ಚೆನ್ನಾಗಿಟ್ಟಿರ.
ಅವರು ಹ್ಞೂ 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 ಅವರು ಚೆನ್ನಾಗದಾರೆ. ಅವರು ಮನೆಗೆಲ್ಲ ಮನೆ ಕಡೆ ಚೆನ್ನಾಗಿ ಹೋಗ್ತಾರೆ.
ಹಾಂ. ಹೌದ್ರಾ?
ಹ್ಞೂ, ಚೆನ್ನಾಗಿ ನೋಡ್ಕೊತಾರೆ.
ಹಾಂ ಹಾಂ. ಮತ್ತಿನ್ನು ಎರಡನೇ ಮೂರನೇರು?
ನಮ್ಮ ಮೂರನೇವನು ನನ್ನ ಮಗ ಸಣ್ಣವನು ಪರಮೇಶಿ ಅಂತ, ಮನೆ ಕಾಮಾಕ್ಷಿ ಬೀದಿಯಾಗ ಅದಾನೆ ಅವನು ಶಿವಮೊಗ್ಗದಲ್ಲಿ.
ಹೌದ್ರಾ? ಹ್ಞೂ, ಶಿವಮೊಗ್ಗ. ಹ್ಞೂ
ಅವನು ಸ ಅವನಿಗೆ ಎರಡು ಮಕ್ಕಳು, ಶಾರ್ವರಿ ಋಷಭ ಅಂತ, ಸಣ್ಣ ಸೊಸೆ.
ಹ್ಞೂ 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 ಹೌದ್ರಾ?
ಹ್ಞೂ, ಏನೋ ಒಂದು ಅಂಗಡಿ ಸ ಸಂಧ್ಯಾ ಪರಮೇಶಿ ಅಂತ.
ಸಣ್ಣ ಸೊಸೆ ಹೆಸರು? ಸಂಧ್ಯಾ ಪರಮೇಶಿ.
ಪರಮೇಶಿ ಅವರು ಎಲ್ಲ ಚೆನ್ನಾಗದಾರೆ.
ಹ್ಞೂ ಹ್ಞೂ ಹ್ಞೂ
ಮನೆಗೇನೋ ಸಣ್ಣದೊಂದು ಪುಟ್ಟ ಅಂಗಡಿ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಜೀವನ.
ಹಾಂ.
ಎಲ್ಲ ಚೆನ್ನಾಗದೀವಿ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ಒಳ್ಳೇದಾಗಲಿ.
ಇಲ್ಲಿ ನನ್ನ ಮಗಳ ಮನೆಗೆ ಬಂದಿದ್ದೀನಿ.
ಹ್ಞೂ. ಹೌದ್ರಾ?
ಹಾಂ, ನನ್ನ ಮೊಮ್ಮಗಳ ಬಾಣ್ತನಕ್ಕೆ ಅಲ್ಲಿ
ಹ್ಞೂ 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 ಹ್ಞೂ. ಅದಕ್ಕೆ ಅಜ್ಜಿ ಸ್ಟೈಲ್ ಅಡುಗೆಗಳು ಮಾಡ ಹಾಕ್ತಿದ್ದೀರಾ ಯೂಟ್ಯೂಬ್ ಚಾನಲಿಗೆ?
ಆ ಮಾಡೋಕ್ಕೆ ಯಾ ಇಲ್ಲಿ ಆಗ್ತಾಯಿದ್ದೀವಿ ಅಂದರೆ ನಮ್ಮ ಮಗ ಮೊಮ್ಮಗಳು ಕೊಟ್ಟಿರೋ ಮನೆ ಮಗ ಮೈದುನ ಭಾಳ ಒಳ್ಳೆ ಚೆನ್ನಾಗಿ ಅಡುಗೆ ಅದನ್ನ ಬಗ್ಗೆ ಯೂಟ್ಯೂಬಲ್ಲಿ ಬರ್ತು ಮಾಡ್ತೀನಿ ಮಾಡಜ್ಜಿ ಅಂತ ಅಂದ.
ಹ್ಞೂ. ಹಾಂ.
ಎಲ್ಲ ಕೋಳಿ ಬೇರೆ ಸಾಕಿದ್ದಾನೆ. ಆ ಕೋಳಿಗಳೆಲ್ಲ ತಂದಿದ್ದಾನೆ.
ಕೋಳಿ ಸಾಕಿದ್ದೀರ? ಹಾಂ
ತಂದು ತಂದು ಕೊಡ್ತಾಯಿದ್ದಾರೆ. ಅದನ್ನು ತಗೊಂಬಂದು ನಾವು ತಿಂದು ತಿನ್ನಿಸಿ ಅವನು ಒಂಚೂರು ವೀಡಿಯೋ ಮಾಡಜ್ಜಿ ಅಂದ, ಮಾಡ್ತಾಯಿದ್ದೀವಿ.
ಹಾಂ. ಹ್ಞೂ
ಮಾಡಿದೆ ಅಡುಗೆ ಮಾಡಜ್ಜಿ ಅಂದ, ಅಡುಗೆ ಮಾಡ್ತಾಯಿದ್ದೀನಿ.
ಹ್ಞೂ. ಬೆಂಕಿ ಕೋಳಿ.
ಹಾಂ, ಬೆಂಕಿ ಕೋಳಿದು ಮೊನ್ನೆದಿಲ್ಲ, ಅದು ಮೊದಲಿಂದ ಟರ್ಕಿ ಕೋಳಿ ಭಾಳ ಚೆನ್ನಾಗಿ ಅದು ಇತ್ತು.
ಹ್ಞೂ. ಟರ್ಕಿ.
ಅದನ್ನು ಮಾಡಿ ಕಳಿಸಿದ್ದೆ.
ಹ್ಞೂ.
ಅದೇನು ಅಷ್ಟು ಇದಾಗಿಲ್ಲ.
ನೋಡಿದ್ದೀರಾ ಅಂತ ಕೇಳ್ರಿ ಎಲ್ಲರೂ.
ನೋಡಿದ್ದೀವಿ, ನೋಡಿದರೆ ಹೇಳ್ರಿ ಯಾಕೋ ಚೆನ್ನಾಗಿದೆ ಏನು ನಾವು ಮಾಡ್ಕೊಂಡು ತಿಂದೀವಿ ಇಲ್ಲ ಅಂತ.
ಹಾಂ ಹಾಂ.
ತಿನ್ನಿರಿ, ಒಳ್ಳೆಯದು, ಮಟನ್ನಿಗಿಂತ ಒಳ್ಳೆಯದು.
ಅಲ್ಲಜ್ಜಿ, ಇದು ವಿಡಿಯೋಗೆ ಏನಂತೀರ ಇದಕ್ಕೆ?
ಹಾಂ, ಫಾರಮ್ ಕೋಳಿಗಿಂತ ಈ ಬೈಲರ್ ಕೋಳಿಗಿಂತ ಈ ಬೆಂಕಿ ಕೋಳಿ ಎಂತ ಟರ್ಕಿ ಕೋಳಿ ಅದು ನಾಟಿಗಿಂತ ಒಳ್ಳೆಯದು.
ಹ್ಞೂ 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 ಹೌದ್ರಾ?
ಅದು ಭಾಳ ಒಳ್ಳೆಯದು.
ಹ್ಞೂ
ಅದನ್ನು ಅದನ್ನು ತಗೊಂಡು ತಿನ್ನೋದು ಕಲೀರಿ. ಇವೆಲ್ಲ ಬಿಡಿರಿ, ಬೈಲರೆಲ್ಲ ಏನಕ್ಕೆ ಸುಖ ಇಲ್ಲ.
ಹ್ಞೂ
ಇವು ತಿನ್ಬೇಕು. ಇವು ತಿಂದರೆ ನೋಡಪ್ಪ ಎಲ್ಲದಕ್ಕೂ ಒಳ್ಳೆಯದು.
ಹೌದಾ?
ಬೇಕಾದ್ರೆ ನೀವು ಮಾಡಿ ಕೆನ್ ತಿಂದು ನೋಡಿ ಯಾಕೂ ಹೇಳ್ರಿ. ನಾವು ತಿಂದಿರೋದಕ್ಕೆ ನಾನು ಮಾಡಿ ಮತ್ತೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ನೀವು ಮಾಡ್ಕೊಳ್ರಿ, ತಿನ್ನಿರಿ.
ಭಾಳ ರುಚಿ, ಮಟನ್ಗಿನ್ನ ರುಚಿ ಇರುತ್ತೆ. ನೀವು ಮಾಡ್ಕೊಳ್ರಿ, ತಿನ್ನಿರಿ, ನನಗೆ ಹೇಳ್ರಿ ಯಾಕೂ ಚೆನ್ನಾಗಿದೆ ಇಲ್ಲ ಅನ್ನೋದಕ್ಕೆ ಒಂದು ಹೇಳ್ರಿ ಒಂದು ಮಾತು.
ಆಯ್ತು. ಹಾಂ,
ಸರಿ,
ಕುದೀತೈತೆ ಅಜ್ಜಿ.
ಕುದೀತೈತೆ. ಹ್ಞೂ ನೋಡಿ ಕುದೀತೈತೆ ಅಲ್ಲ.
ಹ್ಞೂ
ಆಯಿತು ಸರಿ.
ಒಳ್ಳೆ ಸ್ಮೆಲ್ ಬರ್ತೈತಲ್ಲ ಅಜ್ಜಿ.
ಅದು ಹ್ಞೂ ಇದು ತುಂಬ ಹ್ಞೂ ಮಸಾಲೆ ತುಂಬ ಈ ಮೆತ್ತಿಗೆ ಮಾಡಬಾರ್ದು.
ಎಲ್ಲ ಮನೆಗೆ ಮಸಾಲೆಗಳೆಲ್ಲ ರೆಡಿ ಮಾಡಿರೋದು.
ಈ ಥರ ನಾಟಿ ಕೋಳಿ ಇದ್ದಂಗೆ ಸಾರು ಇರಬೇಕು, ಹಿಂಗೆ ಹಿಂಗೆ ಇರ್ಬೇಕು, ಹಿಂಗೆ ಮಂದಗೆ.
ಹಾಂ, ತೋರ್ಸಜ್ಜಿ ಹೆಂಗೆ ಅದು. ಹೌದಾ?
ಹ್ಞೂ ಮಂದಗಿದ್ರೆ ಮುದ್ದೆ ಮಾಡ್ಕೊಂಡು ಚೆನ್ನಾಗಿ ಮುದ್ದೆ ಊಟ ಭಾಳ ಚೆಂದ.
ಹ್ಞೂ ನಿಮ್ಮ ರೇಣು ಅಕ್ಕರು ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ.
ಹಾಂ, ನನ್ನ ಮಗಳು ಮಾಡಿದ್ದಾಳೆ, ನನ್ನ ಮಗಳು ಮಾಡಿದಾಳಂತೆ.
ಮಗಳಾ?
ಹ್ಞೂ ಮಗಳು, ನನ್ನ ತಂಗಿ ಮಗಳು, ಅವಳು ಮಾಡ್ತಿದ್ದಾಳಂತೆ, ಅವಳು ಮಾಡ್ತಿದ್ದಾಳಂತೆ.
ಹ್ಞೂ ಹ್ಞೂ ಹಾಂ, ಅವರು ಅಡುಗೆ ಮಾಡ್ತಾ ಇದ್ದಾರೆ.
ಅವಳು ಮಾಡಿ ಚೆನ್ನಾಗಿ ಬರಲಿ ಅವಳದು ಅಡುಗೆ ಎಲ್ಲ.
ಹ್ಞೂ ಹಾಂ
ನನ್ನ ಮಗಳದು ಯೂಟ್ಯೂಬ್ ಚಾನಲ್ ಐತೆ, ನಮ್ಮ ರೇಣುದು. ಅವಳು ಮಾಡ್ತಾಳೆ ಎಲ್ಲ. ಅವಳದು ನೋಡಿರಿ, ನೋಡಿ ಹೇಳ್ರಿ.
ಹ್ಞೂ
ನಮ್ಮ ಬಳಗ ತುಂಬ ಇದೆ ಸರ್.
ಹ್ಞೂ
ಅವ್ರಿಗೆ ನೀವೆಲ್ಲ ನೋಡಿ ಹೇಳಿದ್ರೆ ಸಾಕು.
ಹಾಂ
ನಾವು ಒಂಚೂರು ಏನೋ ಮುಂದೆ ಬರ್ಬೇಕಂತ ಮಾಡಿದ್ದೀನಿ, ಮೊಮ್ಮಗನ ಮುಂದೆ ಬರ್ಬೇಕಂತ ಮಾಡಿದ್ದೇನೆ. ಮಾಡಿ ಒಳ್ಳೇದು ಮಾಡಿರಿ, ನೋಡಿರಿ ಯಾಕೆ ಹೇಳ್ರಿ ಒಳ್ಳೇದು.
ಹ್ಞೂ ಆಯ್ತಾಯ್ತು.
ಹೇಳಿದ್ದೀನಿ ನಾನು, ಹೇಳಿದ್ದೀನಿ. ಇದು ಈ ಥರ ತೆಳುವಿರಬೇಕು, ನಾಟಿ ಕೋಳಿ ಸಾಂಬಾರು ಇದ್ದಂಗೆ ಹಿಂಗೆ.
ಹ್ಞೂ
ಇದಕ್ಕೆ ಮುದ್ದೆ ಮಾಡ್ಕೊಂಡು ಇದು ಪೀಸ್ ಹಂಗೆ ಇರ್ತದೆ ನೋಡಿ.
ಚಿಕನ್ ತೋರ್ಸಜ್ಜಿ. ಹ್ಞೂ ಪೀಸ್,
ಹಾಂ, ಹಿಂಗೆ.
ಬೆಂಕಿ ಕೋಳಿ ಪೀಸ್.
ಹಾಂ, ಬೆಂಕಿ ಕೋಳಿ ಪೀಸು ಹಿಂಗೆ ಒಳ್ಳೆ ಈ ಥರ ಬರುತ್ತೆ.
ಹಾಂ, ಬೆಂಕಿ ಕೋಳಿ ಸಾರು.
ಹಿಂಗೆ ಮಾಡ್ಕೊಳ್ರಿ, ಹಿಂಗೆ ಮಾಡ್ಕೊಂಡು ಊಟ ಮಾಡಿರಿ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಹಿಂಗೆ ಮಾಡ್ಕೊಂಡು ಎಲ್ಲ ಸೇಮ್ ಮಟನ್ ಸಾರೇ ಇದ್ದಂಗೆ ಇರುತ್ತೆ.
ಎಲ್ಲರೂ ಮಾಡ್ಕೊಳ್ರಿ, ತಿನ್ಕೊಳ್ಳಿ, ಖುಷಿಯಾಗಿರಿ.
ಎಲ್ಲರೂ ಮಾಡ್ಕೊಳ್ಳಿ, ಖುಷಿಯಾಗಿರ್ರಿ. ತಿಂದು ಯಾಕೂ ಹೇಳ್ರಿ ನಮಗೂ ಹ್ಞೂ ಚೆನ್ನಾಗಿದೆ ಇಲ್ಲ ಅಂತ.
ಆಯ್ತಾಯ್ತು. ಲೈಕ್ ಕೊಡ್ರಿ ಅಂತ ಹೇಳ್ರಿ.
ಲೈಫ್ ನೋಡಿ ಯಾಕೂ ಹೇಳ್ರಿ.
ನೋಡ್ರಿ. ಹಾಂ,
ನನಗೆ ಲೈಫು ಪಾಯ್ಫು ಬರೋಲ್ಲ, ನಾವು ಓದಿಲ್ಲ.
ಸರಿ ಆಯ್ತು, thanks ಅಜ್ಜಿ.
ಹಾಂ, ದೇವ್ರು ಒಳ್ಳೇದು ಮಾಡಲಿ. ಹಾಂ.